Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈಗ ಯೂಶಲಿ ಗರ್ಲ್ಸ್ ಅಂತ ಹೇಳಿದ್ರೆ ನಾವು ಮದ್ವೆ ಆಗುವಂತ ಹುಡುಗ ಹೀಗಿರ್ಬೇಕು ಅಥವಾ ಕೆಲವೊಂದಿಷ್ಟು ಕ್ವಾಲಿಟೀಸ್ ಇರಬೇಕು ಅಂತ ಅಂದ್ಕೊಳ್ತಾರೆ.
ಹಾಂ ಹಾಂ
ಸೊ ನಿಮ್ಮ ಪ್ರಕಾರ ಯಾವ ರೀತಿಯಾದಂತಹ ಕ್ವಾಲಿಟೀಸ್ ಇರಬೇಕು?
ಅಂದರೆ ನನಗೆ ನನ್ನ ಈ ಕೆರಿಯರ್ನ ನಂಗೆ ಇನ್ನೂ ಪರ್ಸ್ಯೂ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ. ಈವನ್ ನನ್ನ ಅದರ್ ದನ್ ಬಿಸ್ನೆಸ್ ಬಿಟ್ಟು ಇದನ್ನು ಕೂಡ ಇನ್ನೂ ಪರ್ಸ್ಯೂ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಸೊ ಅದಕ್ಕೆ ಸಪೋರ್ಟಿವ್ ಆಗಿರಬೇಕು, that is the first category.
ಹ್ಮ್ okay. Hmm
Second ಏನಂತ ಹೇಳಿದ್ರೆ, ನನ್ನ ಇನ್ನೊಂದು ಪೋರ್ಷನ್ is the business ಅಲ್ವಾ. ಸೊ ಯಾರಾದರೂ ಅದೇ ಥರ ಅಂದರೆ ರಿಸ್ಕ್ ತಗೊಳ್ಳೋಂಥವ್ರು ಇರಬೇಕು.
ಹ್ಮ್ ಹ್ಮ್ ಹ್ಮ್
Even if it is a small risk ತಗೋಬೇಕು.
ಹೌದು.
ನನಗೆ ಆ ಥರ ಕ್ಯಾರೆಕ್ಟರು.
ಹ್ಮ್
ಆ್ಯಂಡ್ ಎಲ್ಲರನ್ನೂ ಏನಂತಾರೆ ತುಂಬ ರೆಸ್ಪೆಕ್ಟಿವ್ ವೇಸಲ್ಲಿ ನೋಡೋದು, ಮಾತಾಡೋದು.
ನೋಡ್ಬೇಕು.
Even if it's a very small person also, ಚಿಕ್ಕ ಕೆಲಸದಲ್ಲಿದ್ರು ಅವ್ರನ್ನ ತುಂಬ ರೆಸ್ಪೆಕ್ಟಿವ್ ವೇಯಲ್ಲಿ ಯಾರು ನೋಡ್ತಾರೆ, ಯಾರು ಅವ್ರನ್ನ ಪ್ರೀತಿಯಿಂದ ಮಾತಾಡ್ತಾರೆ, ಯಾರು ಫ್ಯಾಮಿಲಿ ಜೊತೆ ಇದು ಮಾಡ್ತಾರೆ.
hmm ಹ್ಮ್
ಎಂಡ್ ಆಫ್ the day ಫ್ಯಾಮಿಲಿನೇ ಅಲ್ವಾ.
ಹ್ಮ್ ಹ್ಮ್ ಇನ್ನು ನಿಮ್ಮ ಕಾಲೇಜ್ ಡೇಸ್ಗೆ ಹೋಗೋದಾದ್ರೆ ಏನು ರ್ಯಾಂಕ್ ಸ್ಟೂಡೆಂಟಾ ಅಥವಾ ಲಾಸ್ಟ್ ಬೆಂಚ್ ಸ್ಟೂಡೆಂಟಾ, ಯಾವ ರೀತಿ ಕ್ವಾಟ್ಲೆ ಮಾಡ್ತಾ ಇದ್ರಿ ಕಾಲೇಜ್ ಡೇಸಲ್ಲಿ?
ಸೊ ಆ ಥರ ಪರ್ಸನ್ ಆದರೆ ಫೈನ್. ಹ್ಞೂ ನಾನು ಆ್ಯಕ್ಚುಲಿ ರ್ಯಾಂಕ್ ರ್ಯಾಂಕ್ ಸ್ಟೂಡೆಂಟೇ, ಬಟ್ ಟಿಲ್ ಟೆಂತ್ ತನಕ was a first bench.
ಹಾ. Okay.
But ಕಾಲೇಜಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಲಾಸ್ಟ್ ಬೆಂಚಲ್ಲಿದ್ದೆ. ಬಟ್ ಓದ್ಕೋತಾ ಇದ್ದೆ, ಚೆನ್ನಾಗಿ ಓದ್ಕೋತಾ ಇದ್ದೆ, ಓದೋದ್ರ ಬಗ್ಗೆ ಏನಿಲ್ಲ.
ಹಾ.
ಬಟ್ ಅಂದರೆ ಟಿಲ್ ಟೆಂತ್ ಸ್ಟ್ಯಾಂಡರ್ಡ್ ತನಕ ವಾಸ್ ಗರ್ಲ್ಸ್ ಸ್ಕೂಲಲ್ಲೇ ಓದಿದ್ದು.
ಓಕೆ.
ಪಿ ಯು ಸಿ ಬಂದಿದ ತಕ್ಷಣ it was a coed.
ಕೋಯೆಡಾ? ಏನ್ ಮೇಜರ್ ಡಿಫ್ರೆನ್ಸ್ ಅನ್ಸ್ತು, ಏನ್ ಫೀಲ್ ಆಯ್ತು ನಿಮಗೆ?
ಕೋಯೆಡ್ ಅಂತ ಹೇಳಿದಾಗ ಅಂದ್ರೆ ಸ್ಕೂಲಲ್ಲಿ ಇರ್ಬೇಕಾದ್ರೆ ಹೊರಗಡೆ ಗೇಟ್ ಹೊರಗಡೆ ಹುಡುಗರಿರೋರು, ಅಂದ್ರೆ ಸ್ಕೂಲ್ ಕ್ಲಾಸಲ್ಲೇ ಹುಡುಗರಿರೋರು.
ಓಕೆ. ಈಗ ಕ್ಲಾಸ್ ಒಳಗಡೆನೆ ಹುಡುಗರು. ಹಾ.
ಆಮೇಲೆ ಇರ್ತಾರಲ್ಲ ಸೀನಿಯರ್ಸ್ಗಳು, ನಮ್ಮನ್ನ ಚುಡಾಯಿಸೋದು ಮತ್ತೆ ಅದೆಲ್ಲ ಕಾಮನ್, ಆ ಥರ ಆ ಥರದ್ದೆಲ್ಲ ಇರೋದು.
ಹ್ಮ್ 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 ಓಕೆ. ಹ್ಮ್ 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 ಓಕೆ.
ಲವ್ ಲೆಟರ್ಸ್ಗಳು ಬರೋದು, ಏನೋ ಒಂಥರ ಚೆನ್ನಾಗಿ.
ಯಾವ್ದಾದ್ರು ಒಂದು ಮರೆಯೋಕ್ ಆಗದೆ ಇರುವಂತ ಪ್ರಪೋಸಲ್ ಅಪ್ಪ ಇದು ಅಂತ ಹೇಳಿ ಹೇಳಿದ್ರೆ ಯಾವ್ದು ಹೇಳ್ತೀರಾ?
ಮರೆಯೋಕ್ಕಾಗದೇ ಇರೋಂಥ ಪ್ರಪೋಸಲ್ಸ್ ಒಂದು ಒಂದೆರಡು ಇದಾವೆ.
ಹ್ಮ್, ಹೇಳ್ಬಿಡಿ.
ಅಂದರೆ ಒಂದೇನಂತ ಹೇಳಿದ್ರೆ, ಯಾರೋ ಒಬ್ರು ಲವ್ ಲೆಟರ್ ಕೊಟ್ಟಿದ್ರು ನನಗೆ ಕಾಲೇಜ್ ಡೇಸಲ್ಲಿ, ಹದಿನಾಲ್ಕು ಪೇಜ್ ಕೊಟ್ಟಿದ್ರು, ಫೋರ್ಟೀನ್ ಪೇಜಸ್.
ಹಾ. ಅಯ್ಯಯ್ಯೋ,
ಅದನ್ನು ಓದೋಕ್ಕೆ ನನಗೆ ಲಿಟ್ರಲಿ ಒಂದು ಟೂ ಅವರ್ಸ್ ಆಯಿತು. ಅಂದರೆ ನಾನು ಕರೆಕ್ಟಾಗಿ ಕ್ಲೀನಾಗಿ ಇಲ್ಲ ಇಲ್ಲ ಅಂದರೆ ಬೇರೆಯವ್ರ ಹತ್ರ ಕೊಟ್ಟು ಕಳಿಸಿದ್ರು.
ಎಲ್ಲಿ ಓದಿದ್ರಿ? ಅಲ್ಲೇ ಓದಿದ್ರಾ ಅಥವಾ ಮನ್ ಹಾ. ಓಕೆ ಓಕೆ. ಹಾ.
ಸೊ ಅದನ್ನ ನಾನು ತಗೊಬಂದ್ಬಿಟ್ಟು ಓದ್, ಅದೇನಿದು ಏನೇನು ಬರ್ದಿದ್ದಾರೆ ಅದು ಒಂದೊಂದು ವಿಷ ಈಗ ಗೊತ್ತಾ, ಪ್ರಬಂಧ ಬರೀತಾರೆ ಗೊತ್ತಾ, ಎಸ್ಸೇ ಥರ ಬರ್ದಿದ್ರು.
ಎಸ್ಸೆ. ಓಕೆ.
But it was very nice, I still kept it. ನಾನು ನನ್ನ ಹತ್ರ ಈಗಲೂ ಇದೆ ಅದು.
ಹ್ಮ್. ಓಕೆ.
ಏನಂದ್ರೆ ಏನೊಂಥರ ಟ್ರೆಷರ್ ಥರ ಇಟ್ಕೊಂಡಿದ್ದೆ.
ಹ್ಮ್ ಹ್ಮ್
ವಾಸ್ ಲೈಕ್ ಯಾವಾಗಲಾದ್ರು ಓದ್ಬೇಕಾದ್ರೆ ಯಾರಪ್ಪ ಇದು ಹದಿನಾಲ್ಕು ಪೇಜ್ ಬರೀತಾರೆ ಅಂತ. ಅಂದ್ರೆ it's A effort.
Okay.
ಅವಾಗೆಲ್ಲ ಎಫರ್ಟ್ ಅಂತ ಅನ್ನಿಸ್ತಿರ್ಲಿಲ್ಲ, ಬಟ್ ಈಗಿನ ಸಿಚುವೇಶನ್ಗೆ it's A effort, ಈಗಿನ ಈಗಿನ ಸಿಚುವೇಶನ್ನಿಗೆ.
ಹೌದೌದು. ಹಾ.
ಅದು ಬಿಟ್ಟು
ಏನ್ ರಿಪ್ಲೈ ಕೊಟ್ರಿ ನೀವು? ಹೇಳಲೇ ಇಲ್ಲ.
ನಾನು ವೆರಿ ಶೈ, ನಾನು ರಿಪ್ಲೈ ಎಲ್ಲ ಕೊಡಲ್ಲ.
ಓಕೆ. ರಿಪ್ಲೈನೇ ಕೊಡ್ಲಿಲ್ಲ.
ಅವ್ರ ನಾನು ಅವ್ರ ಆ ಕಡೆಯಿಂದ ಬರ್ತಾ ಇದ್ದಾರೆ ಅಂದ್ರೆ ನಾನು ಈ ಕಡೆಯಿಂದ ಹೋಗ್ಬಿಡ್ತಾ ಇದ್ದೆ, ಹಂಗೆ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೆ.
ಓಕೆ.
ಬಟ್ ಏನಂತ ಹೇಳಿದ್ರೆ, ನಮಗೆ ಕಾಲೇಜ್ ಡೇಸಲ್ಲೆಲ್ಲ ನಮ್ಮ ಸೀನಿಯರ್ ಹುಡುಗಿಯರಿಗೆಲ್ಲ ನಮ್ಮನ್ನ ಕಂಡ್ರೆ ಆಗ್ತಾ ಇರ್ಲಿಲ್ಲ.
ಹಾ. ಹಾ.
ಸೀನಿಯರ್ ಹುಡುಗರೆಲ್ಲ ನಮ್ಮ ಹಿಂದೆ ಬಿದ್ದಿರೋರೆಲ್ಲ ಆ ಥರ.
ಓಕೆ. ಹಾ, ಅದು ಒಂದು ಇದ್ದೇ ಇರತ್ತೆ.
ಬಟ್ ಸೀನಿಯರ್ ಹುಡುಗರೆಲ್ಲ ತುಂಬ ಸಪೋರ್ಟಿವ್ ಆಗ್ತಾ ಇದ್ರು.
ಹಾ.
ಬಟ್ ಸಪೋರ್ಟಿವ್ ಹೆಂಗೆ ಅಂತ ಹೇಳಿದ್ರೆ, ಬರೀ ಏನಂತಾರೆ ರೆಕಾರ್ಡ್ ಬರ್ಸೋದು ನಮ್ಮ ಹತ್ರ, ಅದೇ ಕೆಲಸ ಮಾಡಿಸ್ತಾ ಇದ್ರು.
ಹಾ. ಚಾಕ್ಲೇಟ್ ಏನಾದ್ರು ಕೊಡ್ತಿದ್ರಾ?
ಹೌದು, ಚಾಕ್ಲೇಟ್ ಕೊಡ್ತಾ ಇದ್ರು, ರೆಕಾರ್ಡ್ ಬರೆಸ್ತಾ ಇದ್ರು.
ಹ್ಮ್.
ಬಟ್ ವೆರಿ ನೈಸ್ ಮೆಮೊರಿ ಆಯ್ತಾ.